ಈ ಬಾಂಡಿಂಗ್ ಯಾವ ಥರ ಇತ್ತು ಅಂದರೆ, ಒಂದು ಒಳ್ಳೆ ಆರ್ಟಿಸ್ಟ್ಗೆ ಒಂದು ಒಳ್ಳೆ ಆರ್ಟಿಸ್ಟ್ ಜೊತೆ ಪರ್ಫಾರ್ಮ್ ಮಾಡಿದ್ರೆ ಹೇಗಿರುತ್ತೆ ಆ ಥರ ಇತ್ತು. ಆ್ಯಂಡ್ ಈಗ ಅವ್ರು ಹೇಳಿದಾಗೆ ಅವ್ರು ಹಳ್ಳಿ ಪಾತ್ರ ಮಾಡಿದ್ದಾರೆ, ಬಟ್ ಅವ್ರನ್ನ ನೋಡಿದ ರೀತಿ ಬೇರೆ ಥರ ಇತ್ತು. ಮುಂಚೆ ನಾವು ಫುಲ್ ಮಾಡರ್ನೈಸ್ ಆಗಿ ಅವ್ರನ್ನ ನೋಡಿದ್ವಿ. ಆ್ಯಂಡ್ ಅವ್ರು ಯಾವ ರೀತಿ ಅದಕ್ಕೆ ಪ್ರಿಪೇರ್ ಆಗಿ ಬಂದರು, that impressed a lot. And ಅವರು ಇನ್ವಾಲ್ವ್ ಆಗ್ತಿದ್ದು, ಆ ಕ್ಯಾರೆಕ್ಟರ್ಗೆ ಇನ್ವಾಲ್ವ್ ಆಗ್ತಿದ್ದು ಅದೆಲ್ಲ ತುಂಬ ಇಷ್ಟ ಆಗ್ತಿತ್ತು. And the way she used to present herself on screen, ಆ ಒಂದು ಕಾನ್ಫಿಡೆನ್ಸ್. ಸೊ ಆ ಥರ ಬಾಂಡಿಂಗ್ ಅಂತಂದರೆ ಮೋರ್ ಆಫ್ ವರ್ಕ್. ನಾವು ಸೆಟಲ್ಲಿ ತುಂಬ ಜಾಸ್ತಿ ಮಾತಾಡಿಲ್ಲ ಅಂತ ಅನ್ಕೋತೀನಿ.
ಮಾತಾಡಿಲ್ಲ ನಾವು.
ನಾವು ಡೈಲಾಗ್ ಅಷ್ಟೇ ಮಾತಾಡಿರೋದು. ಸೊ
ಕಿರಣ್ ರಾಜ್ ಅವರು ಆ್ಯಕ್ಚುಲಿ ಎಲ್ರ ಜೊತೆ ಮಾತಾಡ್ತಿದ್ರು, ನನ್ನ ಜೊತೆ ಏನಕ್ಕೆ ಮಾತಾಡ್ತಿರ್ಲಿಲ್ಲ ಅಂತ ನಾನು ನೋಡ್ತಿದ್ದೆ. ಬಟ್ ನಂಗೆ ಗೊತ್ತು, ನಾನು ಅನ್ಕೊಂಡಿದ್ದೆ ಇವ್ರಿಗೆ ಆಟಿಟ್ಯೂಡ್ ಇದೆ, ಯಾಕೆಂದರೆ ಸೀರಿಯಲಿಂದ ಬಂದಿರ್ತಾರೆ, ಚೆನ್ನಾಗಿ ದುಡ್ಡೆಲ್ಲ ನೋಡಿರ್ತಾರೆ, ಆಮೇಲೆ ಫ್ಯಾನ್ ಫಾಲೋಯಿಂಗ್ ತುಂಬ ಚೆನ್ನಾಗಿರುತ್ತೆ, ಅದು ಎಲ್ಲರೂ.
ತುಂಬ ಇದೆ, ಲೆಜೆಂಡ್ ಫ್ಯಾನು.
ಆಮೇಲೆ ಕ್ಯಾರಮ್ ಒಂದು ಸುತ್ತ ಎಲ್ಲ ಜನಗಳು, ಹಳ್ಳಿ ಜನ ಎಲ್ಲ ಬಂದು ನಿಂತ್ಕೋತಿದ್ರು.
ಹುಡುಗಿಯರು.
ಇವ್ರನ್ನ ನಾನು ನೋಡ್ತಾನೂ ಇರಲಿಲ್ಲ, ಅಷ್ಟು ಇದು ಮಾತಾಡ್ತಾನೂ ಇರಲಿಲ್ಲ, ಬಟ್ ಸ್ಮೈಲಲ್ಲೇ ಮ್ಯಾನೇಜ್ ಮಾಡ್ತಿದ್ವಿ ಇಬ್ರು ಜಾಸ್ತಿ. ಆ್ಯಕ್ಚುಲಿ ಈಗ ಪ್ರಮೋಷನ್ ಟೈಮಲ್ಲೇ ನಾನು ಅವ್ರು ಮಾತಾಡ್ತಿರೋದು ಆ್ಯಕ್ಚುಲಿ.
ಏನ್ ಯಾಕೆ ಸರ್, ಏನಕ್ಕೆ ಮಾತಾಡ್ತಿರ್ಲಿಲ್ಲ?
ಇಲ್ಲ ಇಲ್ಲ, ನಾನು ಸಿ ಒಬ್ಬರನ್ನ ಈಗ ಎಲ್ಲರಿಗೂ ಸೋಷಲೈಸಿಂಗ್,
ಬಟ್ ಶೂಟಿಂಗ್ ಟೈಮಲ್ಲೂ ಹಂಗೆ ಇರುತ್ತೆ, ಕೆಲಸ ಇರುತ್ತೆ.
ಹಾ,
ನಾವು ಮಾತಾಡೋದಕ್ಕಿಂತ ಅಂದರೆ ಮೈಸೂರಲ್ಲಿ ಶೂಟಿಂಗ್ ಮಾಡ್ತಿದ್ದೆ ಮಾರ್ಚ್ ತಿಂಗಳಲ್ಲಿ, ಬಿಸಿಲು ಮೇನ್ ನೋಡ್ಕೋಬೇಕು, ನಾವು ಕೆಲಸ ಮಾಡಬೇಕು, ಇಷ್ಟು ಸೀನ್ಸ್ ಅಂತ ಇರುತ್ತೆ, ಅವತ್ತು ಮುಗಿಸ್ಬೇಕು.
ಗೊತ್ತಾಯ್ತು.
ಆಮೇಲೆ ಕಂಫರ್ಟ್ ಇರಲ್ಲ.
ಆಮೇಲೆ ಫ್ಯಾಮಿಲಿ ಜಾಸ್ತಿ ಆರ್ಟಿಸ್ಟ್ ಇದ್ರು, ಕವರ್ ಮಾಡಬೇಕು, ಕೆಲಸ ಮಾಡಬೇಕು.
ಹೌದು,
ಇಷ್ಟು ಜನ ಆರ್ಟಿಸ್ಟ್ ಮಧ್ಯೆ ನಂದು ಕಿರಣ್ ಅವ್ರದ್ದು ಇರುವಾಗ we have ಸ್ಪೋಕನ್, ನಮ್ಮಿಬ್ರದ್ದೇ ಸೀನ್ ಇರುವಾಗ ನಮ್ಗೆ ಟೈಮ್ ಸಿಗ್ತಿತ್ತು.
ಹಾ, ಎಸ್.
10 ಜನ ಆರ್ಟಿಸ್ಟ್ ಇರುವಾಗ ಆ ಥರ ಸೀನ್ಸಲ್ಲಿ ನಾವು ಮಾತಾಡ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ, ನಾವು ಕೆಲಸ ಮಾಡಬೇಕು.
ಆಮೇಲೆ.